Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಯಾಕಂದರೆ ನಾವು ರಾಜಾ ಸೀಟ್ ಹೋಗಿದ್ದು, ಅಲ್ಲಂತೂ ತುಂಬಾ ಚೆನ್ನಾಗಿತ್ತು. ಶ್ರೇಯಾಂಶ್ ಒಂದು ಸ್ವಲ್ಪ ನಮಗೆ ಇದು ಮಾಡಿಲ್ಲ, ಏನು ಹೇಳ್ತಾರೆ, ಸಪೋರ್ಟ್ ಮಾಡಿಲ್ಲ ವೀಡಿಯೋಸು ಫೋಟೋಸ್ ಎಲ್ಲ ತೆಗಿಯೋಕ್ಕೆ. ಅವ್ನು ನನ್ನ ಫೋಟೋ ಕ್ಯಾಮ್ರಾ ಅವನ ಹತ್ರ ತಗೊಂಡು ಹೋದ ತಕ್ಷಣ ಒಂಥರ ನಾಚಿಕೆ ಮಾಡೋದು, ಆ ಕಡೆ ತಿರ್ಗೋದು ಎಲ್ಲ ಓವರ್ ಆ್ಯಕ್ಟಿಂಗ್ ಮಾಡ್ತಿದ್ದ. ಹಾಗಾಗಿ ತುಂಬ ನಾನು ಅಂದ್ಕೊಂಡಂಗೆ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಬಟ್ ಅಮ್ಮ ಪಾಪ ನನಗೆ ಸಪೋರ್ಟ್ ಮಾಡಿದರು. ಅಮ್ಮ ತೆಗಿ ತೆಗಿ, ಪ್ರಮೋದ್ ಅವ್ರಿಗೆ ಹೇಳ್ತಿದ್ರು, ಅವಳ್ದು ತೆಗಿ ಅವಳ್ದು ತೆಗಿ ಅಂತ. ಪ್ರಮೋದ್ ಅವ್ರಿಗಂತೂ ಆಫೀಸಿಂದ ಬಂದು ಟಯರ್ಡ್ ಆಗಿತ್ತು. ಅವ್ರಿಗೆ ವೀಡಿಯೋ ಮಾಡು ವೀಡಿಯೋ ಮಾಡು ಅಂತಷ್ಟು ಟಾರ್ಚರ್ ಆಗಿಬಿಡುತ್ತೆ. ಅದಕ್ಕೆ ಅವ್ರು ನನ್ನ ಮುಖ ಗುರಾಯಿಸ್ಬಿಡ್ತಾರೆ. ಹಾಗಾಗಿ ಬೇಡ, ಅವ್ರ ಸಪೋರ್ಟೇ ಬೇಡ ಅಂತೇಳ್ಬಿಟ್ಟು ನಾನೇ ಎಲ್ಲ ಕ್ಯಾಪ್ಚರ್ ಮಾಡ್ಕೊತಾ ಬಂದೆ. ಚೆನ್ನಾಗಿತ್ತು. ಅದ್ರಲ್ಲಿ ಶಾರ್ಟ್ಸ್ ಎಲ್ಲ ಹಾಕಿದ್ದೀನಿ, ನೀವು ನೋಡಿದ್ದೀರಾ ಅಂದ್ಕೊತೀನಿ. ಮತ್ತು ತುಂಬಾ ಅಲ್ಲಿರೋ ವೆರೈಟೀಸ್ನೆಲ್ಲ ಟೇಸ್ಟ್ ಮಾಡಿದ್ವಿ, ಎಲ್ಲದೂ ಚೆನ್ನಾಗಿತ್ತು. ಬಟ್ ಕಾಸ್ಟ್ಲಿ ಗೈಸ್. ಈ ಟೂರಿಸ್ಟ್ ಬರೋರಾದರೆ ಕೊಟ್ಟು ತೊಗೊಳ್ಬೋದು, ನಾವು ಇಲ್ಲಿಲ್ಲೇ ಇರೋರು ಅಷ್ಟು ದುಡ್ಡು ಕೊಟ್ಟು ತೊಗೊಬೇಕಾದ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಅದರಲ್ಲೂ ಆ ಬಜ್ಜಿ, ಎರಡು ಬಜ್ಜಿಗೆ 50 ರೂಪಾಯಿ ಕೊಟ್ಟಿದ್ದು ನನಗಂತೂ ತುಂಬ ಬೇಜಾರಾಯಿತು. 50 ರೂಪಾಯಿ, 30 ರೂಪಾಯಿಗೆ ಅಷ್ಟೊಂದು ಮೆಣಸಿನ್ಕಾಯಿ ಬರುತ್ತೆ. ಮನೆಯಲ್ಲೇ ಕಡಲೆ ಹಿಟ್ಟಿತ್ತು, ನಾನೇ ಬಜ್ಜಿ ಮಾಡಿಬಿಡ್ತಿದ್ದೆ. ಅಷ್ಟು ದುಡ್ಡು ಕೊಟ್ಟು ಅದು ತಿನ್ನೋ ಅವಶ್ಯಕತೆ ಇದ್ದಿಲ್ಲ. ಬಟ್ ಏನು ಮಾಡೋದು, ಹೋಗಿದ್ವಲ್ಲ ಟೇಸ್ಟ್ ಮಾಡೋಣ ಅಂತ ಮಾಡಿದ್ವಿ ಅಷ್ಟೇ. ಅದೊಂದು ತುಂಬ ಬೇಜಾರಾಗ್ಬಿಡ್ತು. ಮತ್ತು ಇನ್ನೇನು, ಶ್ರೇಯಾಂಶಿಗೆ ಗಾಡಿ ಕೊಡಿಸಿದ್ದೀವಿ, ಒಂದು JCB. ಅದು ಯಾವಾಗ ಹೊಡೆದಾಕ್ತಾನೆ ಅಂತ ನನಗಂತೂ ಗೊತ್ತಿಲ್ಲ, ನೋಡ್ಬೇಕು. ಅದ್ರಲ್ಲಿ ಕುತ್ಕೊಂಡು ಇವಾಗ ಓಡಿಸೋ, ಅದ್ರ ಅದೇ ಇರೋದು ಇಷ್ಟು ಪುಟಾಣಿ, ಅದ್ರ ಮೇಲೆ ಇವ್ನು ಕುತ್ಕೊಂಡು ಓಡಿಸೋದಂತೆ ಅದನ್ನ. ಅದಿನ್ನೆಷ್ಟು ಒಂದು 2 ದಿನ ಇರುತ್ತೆ ಅನಿಸುತ್ತೆ, ಆಮೇಲೆ ಒಡೆದು ಹೋಗ್ಬಿಡುತ್ತೆ. ಬಟ್ ಅಲ್ಲಿಗೆ ಹೋಗಿ ರಾಜಾ ಸಿಟಿಗೆ ಹೋಗಿ ಬಂದು ತುಂಬಾ ಖುಷಿ ಆಯಿತು. ಫ್ಲವರ್ ಶೋ, ಅದರಲ್ಲೂ ಓಂಕಾರೇಶ್ವರ ಟೆಂಪಲ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ನೀವು ನೋಡಿದ್ರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನಿಮಗೆ ನಾನು ತೋರಿಸಿರೋ ಫ್ಲವರ್ ಶೋಲಿ ಒಂದೊಂದೆಲ್ಲ ಇದು ಒಂದೊಂದು ಮಾಡಿಟ್ಟಿದ್ದಾರೆ. ಒಂದು ಹಾರ್ಟ್ ಥರ ಫ್ರೇಮ್ ಆಗಿರ್ಬೋದು, ಓಂಕಾರೇಶ್ವರ ಟೆಂಪಲ್ ಆಗಿರ್ಬೋದು, ಮಿಕ್ಕಿ ಮೌಸ್ ಆಗಿರ್ಬೋದು, ಅದಷ್ಟು ಎಲ್ಲ ಫ್ಲವರ್ ಶೋಲಿ ಯಾವ್ದು ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಮ್ಮ ಅಮ್ಮಂಗೆ ಅಲ್ಲಿ ಫ್ಲವರೆಲ್ಲ ನೆಟ್ಟಿಟ್ಟಿದ್ರಲ್ಲ, ತುಂಬ ವೆರೈಟಿ ಫ್ಲವರ್, ಅದು ತುಂಬ ಇಷ್ಟ ಆಯಿತು ನನಗೆ. ಆ ಹಾರ್ಟ್ ಫ್ರೇಮು ಮತ್ತು ಓಂಕಾರೇಶ್ವರ ಟೆಂಪಲ್ ತುಂಬಾ ಖುಷಿ ಅನಿಸ್ತು ಅದನ್ನ ನೋಡಿ. ನಿಮಗೆ ಯಾವ್ದು ಖುಷಿ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಬೇಕು. ಮತ್ತು ಇವತ್ತಿನ ವ್ಲಾಗ್ ಆ ಥರದ್ದು ಏನೂ ಇಲ್ಲ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಆವಾಗಲೇ ಹೇಳ್ದಾಗೆ ಇವತ್ತಿನ ವ್ಲಾಗ್ ಏನೂ ಇಲ್ಲ. ಏನಂದರೆ ನಾನು ಕ್ಲಾಸ್ ಹೋಗಿ ಅಟೆಂಡ್ ಆಗೋದು. ಅದು ಬಿಟ್ಟು ಮನೆಗೆ ಬಂದು ಏನಾದರೂ ಇವತ್ತು ವೆರೈಟಿ ಟ್ರೈ ಮಾಡಿದ್ರೆ ಕ್ಯಾಪ್ಚರ್ ಮಾಡಿ ಹಾಕ್ತೀನಿ. ಓಕೆ, ಇನ್ನೂ ಶ್ರೇಯಾಂಶ್ ಚೆನ್ನಾಗಿ ಮಲ್ಕೊಂಡಿದ್ದಾನೆ, ಎದ್ದೇ ಇಲ್ಲ. ಏನಕ್ಕೆ ಇಷ್ಟು ನಿದ್ದೆ ಮಾಡ್ತಿದ್ದಾನೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ಹೋಗೋ ಟೈಮಲ್ಲಿ ಎದ್ದು ಅಳ್ಕೊಂಡು ಕೂರ್ತಾನೆ, ದಿವ್ಯಾ ಹೋಗಬೇಡ ಅಂತ. ಅವ್ನು ಎದ್ದೋಣ ಅಷ್ಟರಲ್ಲಿ ಬೇಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಡೋಣ, ಇವಾಗ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ. ಪ್ರಮೋದ್ ಅವ್ರಿಗೆ ನೈ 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 ಅಂತ ಬೈಯೋಕ್ಕಿಂತ ಮುಂಚೆ ಬೇಗ ಹೊರಟ್ರೆ ಆಯಿತು. ಬ್ರೇಕ್ಫಾಸ್ಟಿಗೆ ಏನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ.
ಇವತ್ತಿನ ಬ್ರೇಕ್ಫಾಸ್ಟಿಗೆ ಲೆಮನ್ ರೈಸ್, ಅನ್ನ ಸ್ವಲ್ಪ ಗಂಜಿ ಗಂಜಿ ಆಗೋಗ್ಬಿಡ್ತು. ಹೊಸಾದು ಅಕ್ಕಿ ತಂದಿದ್ದಾರೆ ಮನೆಗೆ, ಅದಕ್ಕೆ ಎಷ್ಟು ನೀರು ಹಾಕಬೇಕು ಅಂತ ನನಗೆ ಗೊತ್ತಾಗಿಲ್ಲ ಗೈಸ್. ನೀರು ಹಾಕದೆ ಅದು ಮುದ್ದೆ ಆಗೋಗ್ಬಿಟ್ಟಿದೆ. ಸೋನಾ ಅಕ್ಕಿ ಬಟ್ ಮುದ್ದೆ ಆಗೋಗ್ಬಿಟ್ಟಿದೆ. ಅದ್ರ ಜೊತೆ ಉಪ್ಪಿನಕಾಯಿ ತಗೊಂಡಿದ್ದೀನಿ ನೆಂಚಕ್ಕೆ. ಇದಿಷ್ಟು ನಮ್ಮ ಮನೆ ಬ್ರೇಕ್ಫಾಸ್ಟ್. ಗೈಸ್, ಇವಾಗಷ್ಟೇ ಮನೆಯಿಂದ ಹೊರಟ್ವಿ. ಶ್ರೇಯಾಂಶ್ ಪಾಪ ತುಂಬಾ ಅಳ್ತಿದ್ದಾನೆ. ನಾನು ಆವಾಗಲೇ ಹೇಳಿಲ್ವಾ, ಅವನು ಇವತ್ತು ನನಗೆ ಕಳಿಸ್ಬೇಕಾದ್ರೆ ಅಳ್ತಾನೆ ಅಂತ. ಹೋಗ್ಬೇಡ ಹೋಗ್ಬೇಡ ಅಂತ ಜೋರು ಅಳ್ತಿದ್ದ. ತುಂಬ ಬೇಜಾರಾಯಿತು ಇವತ್ತೊಂಥರ ಏನೋ ಬೇಜಾರಾಯಿತು ನನಗೆ ಅವನು ಅತ್ತಿದ್ದು ನೋಡಿ. ಈಗ ಸದ್ಯಕ್ಕೆ ಅಜ್ಜನಿಗೆ ಬ್ರೇಕ್ಫಾಸ್ಟ್ ಕೊಟ್ಟು ನಾವು ಹೊರಡಬೇಕು. ಈಗ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ. ಗೈಸ್, ಇವಾಗಷ್ಟೇ ಮಡಿಕೇರಿ ಬಂದು ರೀಚ್ ಆದ್ವಿ. ನಮಗೆ ಮೇಕೇರಿ ಬಂದ ತಕ್ಷಣ ಒಂದು ಆಟೋ ಸಿಕ್ತು, ಅದರಲ್ಲೇ ಬಂದ್ವಿ. ಇವಾಗ ಪ್ರಮೋದ್ ಅವರು ಅವ್ರ ಫ್ರೆಂಡ್ ಜೊತೆ ಹೋಗ್ತಾರೆ, ನಾನು ಸ್ಟ್ಯಾಂಡಿಗೆ ಹೋಗ್ತೀನಿ. ಇವಾಗ ಬಸ್ ಇದೆಯಾ ಇಲ್ವಾ ಗೊತ್ತಿಲ್ಲ ಗೈಸ್. ಅದೇ ಗೌರ್ಮೆಂಟ್ ಬಸ್ಸಲ್ಲೇ ನಂಗೆ ಹೋಗೋಕೆ ತುಂಬ ಇಷ್ಟ, ಕಂಫರ್ಟೇಬಲ್ ಅನಿಸುತ್ತೆ. ಹಾಗಾಗಿ ಗೌರ್ಮೆಂಟ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀನಿ ನಾನು. ಪ್ರಮೋದ್ ಅವ್ರ ಫ್ರೆಂಡಿಗೆ ಕಾಲ್ ಮಾಡ್ತಾ ಇದ್ದಾರೆ. ಮೊನ್ನೆ ನೋಡಿದ್ರೆ ಅವರು ಸ್ಟ್ಯಾಂಡಿಗೆ ಬಂದುಬಿಟ್ಟಿದ್ದಾರೆ, ನಾವು ಇಲ್ಲಿಂದ ನಡ್ಕೊಂಡು ಹೋಗಿದ್ವಿ. ಹಾಗಾಗಿ ಇವಾಗ ಎಲ್ಲಿದ್ದಾರೆ ಅಂತ ಕೇಳಿ ಕನ್ಫರ್ಮ್ ಮಾಡಿ ಅವ್ರಿಗೆ ವೆಯ್ಟ್ ಮಾಡೋಣ ಅಂತ. ಗೈಸ್, ಇವತ್ತು ಪ್ರಮೋದ್ ಅವ್ರ ಫ್ರೆಂಡ್ ಬಂದಿಲ್ಲ, ಹಾಗಾಗಿ ನಾನು ಪ್ರಮೋದ್ ಅವರಿಬ್ಬರು ಒಟ್ಟಿಗೆ ಸ್ಟ್ಯಾಂಡ್ ಹೋಗ್ತಾ ಇದ್ದೀವಿ. ಈ ಥರ ನಾವಿಬ್ಬರು ಒಟ್ಟಿಗೆ ಹೋಗೋದು ನಂಗೆ ತುಂಬಾ ಇಷ್ಟ. ಅಂದರೆ ತುಂಬ ಲಾಂಗ್ ನಡ್ಕೊಂಡು ಹೋಗ್ಬೇಕು ಅಂತ ತುಂಬ ದಿನದಿಂದ ಆಸೆ ಇದೆ. ಅದು ಯಾವಾಗಾಗುತ್ತೆ? ತುಂಬ ಲಾಂಗ್ ಅಂದರೆ ಗಾಡಿಗಳು ಎಲ್ಲ ಓಡಾಡ್ಬಾರ್ದಲ್ಲಿ, ನಾವಿಬ್ಬರೇ ನಡ್ಕೊಂಡು ಹೋಗ್ಬೇಕು. ಆ ಥರ ಎಲ್ಲಾದರೂ ಒಂದು ಕಡೆ ನಾವು ಈ ಥರ ನಡ್ಕೊಂಡು ಹೋಗ್ಬೇಕಂದ್ರೆ ತುಂಬ ಆಸೆ ಇದೆ. ನೋಡ್ಬೇಕು ಯಾವಾಗ ಆಗುತ್ತೆ ಅಂತ.
ಗೈಸ್, ಇವಾಗಷ್ಟೇ ವಿರಾಜಪೇಟೆ ರೀಚ್ ಆದೆ ನಾನು. ಕ್ಲಾಕ್ ಟವರ್ ಸ್ಟಾರ್ಟಿಂಗ್ ನಾನು ಇನ್ಸ್ಟಿಟ್ಯೂಟ್ ಬರ್ಬೇಕಾದ್ರೆ ಈ ಕ್ಲಾಕ್ ಟವರ್ ನೋಡಿದ್ರೆ ಗೊತ್ತಾಗ್ತಾ ಇದ್ದಿದ್ದು ವಿರಾಜಪೇಟೆ ತಲುಪಿದ್ದೀನಿ ಅಂತ. ಯಾಕಂದರೆ ಫಸ್ಟ್ ಟೈಮ್ ವಿರಾಜಪೇಟೆ ಬರ್ತಾಯಿದ್ದಲ್ಲ, ಹಾಗಾಗಿ. ಅದಕ್ಕೆ ಇವಾಗ ಮೇನ್ ನಾನು ವಿರಾಜಪೇಟೆ ತಲುಪ್ತಿದ್ದೀನಿ ಅಂತ ಗೊತ್ತಾಗೋಕ್ಕೆ ನಾನು ಯಾವಾಗಲೂ ವೀಡಿಯೋ ಕ್ಯಾಪ್ಚರ್ ಮಾಡ್ಬೇಕಾದ್ರೂ ಆ ಕ್ಲಾಕ್ ಟವರ್ನೇ ತೋರಿಸ್ತೀನಿ. ಅದೊಂದು ಮೆಮೊರಿ ನನಗೆ.
ಗೈಸ್, ಇವಾಗಷ್ಟೇ ಇನ್ಸ್ಟಿಟ್ಯೂಟ್ ತಲುಪಿದೆ. ಆ್ಯಕ್ಚುಲಿ ಲಿಫ್ಟೇ ಹತ್ತಿದ್ದೆ ಆಯಿತಾ. ಅವ್ರು ಎಷ್ಟು ಇದ್ದಾರೆ ಅಂದರೆ ಲಿಫ್ಟೇ ಆಫ್ ಮಾಡಿಬಿಟ್ಟಿದ್ದಾರೆ. ನಾನು ಹತ್ತ ತಕ್ಷಣ ಎದ್ರುಕೊಂಬಿಟ್ಟೆ. ಒಂದೇ ಸತಿ ಹಾರ್ಟ್ ಬೀಟ್ಸ್ ಎಲ್ಲ ಸ್ಟಾಪ್ ಆಗಿಬಿಡ್ತು. ಪ್ರಮೋದವ್ರ ಕಾಲಲ್ಲಿ ಇದ್ದಿದ್ದರಿಂದ ಬಚಾವು. ಆಮೇಲೆ ನಾನು ಹೋಗಿರೋದು ಗೊತ್ತಾಯ್ತು ಅನಿಸುತ್ತೆ, ಆನ್ ಮಾಡಿದರು. ಈಗ ಮತ್ತೆ ಆಫ್ ಮಾಡಿದ್ರು ಆಯಿತಾ, ಈಗ ಮತ್ತೆ ಆನ್ ಮಾಡಿದ್ದಾರೆ. ಇನ್ನು ನಾನು ಲಿಫ್ಟ್ ಹತ್ತಲ್ಲ. ನನಗೆ 5 ನಿಮಿಷಕ್ಕೆ ನನ್ನ ಹಾರ್ಟ್ ನಿಂತೋಗ್ಬಿಡ್ತು ಗೈಸ್. ಸಿಕ್ಕಾಪಟ್ಟೆ ಎದುರ್ಕೊಂಬಿಟ್ಟೆ ನಾನು, ಇನ್ನು ಅಲ್ಲೇ ಆಗಿಬಿಡ್ತೀನಿ ಅನ್ನೋದು. ಉಸಿರೆಲ್ಲ ಕಟ್ಟೋಕೆ ಸ್ಟಾರ್ಟ್ ಆಗಿಬಿಡ್ತು. ಅದಕ್ಕೆ ಗ್ರೌಂಡ್ ಫ್ಲೋರಲ್ಲೇ ಸ್ಟಾಪ್ ಮಾಡಿದ್ರು. ಅಲ್ಲಿಂದಲೇ ನಡ್ಕೊಂಡು ಥರ್ಡ್ ಫ್ಲೋರಿಗೆ ಬಂದೆ. ಇವಾಗ ಇನ್ಸ್ಟಿಟ್ಯೂಟ್ ಒಳಗೆ ಹೋಗೋಣ ಬನ್ನಿ. ಇನ್ನೂ ವೈಬ್ರೇಷನ್ ಆಗ್ತಾಯಿದ್ದೀನಿ ಎದುರ್ಕೊಂಡು.
ಎಸ್, ಇವಾಗ ಟೈಮ್ ಬಂದು 1:30, ಹಾಗಾಗಿ ಲಂಚಿಗೆ ಬಂದಿದ್ದೀನಿ. ಲಂಚಿಗೆ ಸೇಮ್ ಮಾರ್ನಿಂಗ್ ಏನು ಬ್ರೇಕ್ಫಾಸ್ಟ್ ಮಾಡಿದ್ದೆ ಅದೇ ತೊಗೊಂಡು ಬಂದಿದ್ದೀನಿ. ಲೆಮನ್ ರೈಸ್ ಮತ್ತು ಪಿಕ್ಕಲ್ ತೊಗೊಂಡು ಬಂದಿದ್ದೀನಿ. ಇನ್ನಿದು ತಿಂದು ನೆಕ್ಸ್ಟ್ ನಮ್ಮ ಜೂನಿಯರ್ ಅವ್ರಿಗೆ ಕ್ಲಾಸ್ ತೊಗೊತಾರೆ ಆಫ್ಟರ್ನೂನ್, ಆ ಕ್ಲಾಸ್ನ ಅಟೆಂಡ್ ಮಾಡ್ತೀನಿ. ನಮ್ಮ ಪ್ಯಾಂಟ್ರಿ ನೋಡಿ ಹೆಂಗಿದೆ. ಫಸ್ಟ್ ಸ್ಟಾರ್ಟಿಂಗ್ ಚೆನ್ನಾಗಿತ್ತು ಗೈಸ್, ಇವಾಗ ಅಷ್ಟೇನು ಚೆನ್ನಾಗಿಲ್ಲ. ಈ ಡೋರೆಲ್ಲ ಟೈಟ್ ಆಗಿಬಿಟ್ಟಿದೆ, ಕ್ಲೋಸ್ ಮಾಡೋಕ್ಕಾಗಲ್ಲ. ಇಲ್ಲಿ ಜೋರಾಗಿ ಮಾತಾಡಿದ್ರೆ ಅಲ್ಲಿ ತನಕ ಕೇಳಿಸುತ್ತೆ. ಫಸ್ಟಲ್ಲಿ ಕ್ಲೋಸ್ ಇತ್ತೆ ಆಯಿತಾ, ಆಗ ನಾನು ಎಷ್ಟೇ ಜೋರು ಮಾತಾಡಿದ್ರು ಹೊರಗೆ ವಾಯ್ಸ್ ಹೋಗ್ತಾಯಿದ್ದಿಲ್ಲ. ಇವಾಗ ಮೆಲ್ಲ ಮಾತಾಡಿದ್ರು ಅಲ್ಲಿ ತನಕ ರೀಚ್ ಆಗುತ್ತೆ, ಹಾಗಾಗಿ ಮೆಲ್ಲ ಮಾತಾಡ್ತಾಯಿದ್ದೀನಿ. ಮತ್ತು ಯಾರೂ ಇಲ್ಲ, ನಾನೊಬ್ಬಳೇ ಕ್ಲಾಸ್ ಅಟೆಂಡ್ ಮಾಡ್ತೀನಿ, ನಾನೊಬ್ಬಳೇ ಲಂಚ್ ಮಾಡ್ತೀನಿ, ನಾನೊಬ್ಬಳೇ ಹೋಗ್ತೀನಿ, ನಾನೊಬ್ಬಳೇ ಬರ್ತೀನಿ. ಈಗ ಬೇಗ ಒಂದು ಸತಿ ಮುಗಿಸಿ ಒಂದು ಜಾಬ್ ತಗೊಂಬಿಟ್ರೆ ನನಗೆ ಸಮಾಧಾನ.
Brand name.
ആ, ഓക്കെ ഓക്കെ. അതിൽ ഇത് ലിങ്ക് ചെയ്യുന്നുണ്ട് നമ്മുടെ പ്രൊഡക്റ്റ്. അതെ, ഞാൻ ഫസ്റ്റ് ആയിട്ട് കാണിച്ചു തരാം. നിങ്ങളുടെ വെബ്സൈറ്റിൽ ഇപ്പം മുസമ്മിലിൽ ഞാൻ തുടങ്ങിയിട്ടുള്ളത് അതിൽ കാണിച്ചു തരാം.
ಗಾಯ್ಸ್, ಇವತ್ತು ಕ್ಲಾಸ್ ಮುಗೀತು. 4 o'clock ಆಗೋಗ್ಬಿಟ್ಟಿದೆ, ನನಗೆ ಗೊತ್ತೇ ಇಲ್ಲ. ಕ್ಲಾಸ್ ತಗೊತಾ ಇದ್ದಾರೆ ಸರ್ ಕಂಟಿನ್ಯೂ ಆಗಿ. ಕ್ಲಾಸ್ ನೋಡ್ಕೊತ ಟೈಮ್ ಆಗಿದೆ ಗೊತ್ತಾಗಿದೆ. ಇವಾಗ ಆಲ್ರೆಡಿ ಟೈಮ್ ಆಗಿದೆ, ಮನೆಗೆ ಹೊರಡಬೇಕು. ಲಿಫ್ಟ್ ಆನ್ ಇದೆ, ಬಟ್ ಲಿಫ್ಟಲ್ಲಿ ಹೋಗಲ್ಲ, ಬೆಳಗ್ಗೆ ಸ್ಟ್ರಕ್ ಆಗಿಬಿಟ್ಟೆ. ಹಾಗಾಗಿ ಇವಾಗ ಸ್ಟೆಪ್ಪಿಂದನೇ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಪ್ರಮೋದ್ ಅವ್ರು ಕಾಲ್ ಮಾಡಿಬಿಟ್ಟಿದ್ದಾರೆ, ಇನ್ನೂ ನೀನು ಏನು ಕಾಲ್ ಮಾಡಿಲ್ಲ ಅಂತ. ನಾನು ಟೈಮ್ ನೋಡ್ತಾಯಿದ್ದೀನಿ, ಆಲ್ರೆಡಿ 4:10 ಆಗಿದೆ. 4:15 ಅಷ್ಟರಲ್ಲಿ ಬಸ್ ಬಂದುಬಿಡುತ್ತೆ. ಬಸ್ ಹೋಗಾದ್ಮೇಲೆ ಹೋಗ್ತೀಯ ಅಂತ ಕೇಳ್ತಾ ಇದ್ದಾರೆ ಪ್ರಮೋದ್ ಅವ್ರು ಕಾಲ್ ಮಾಡಿ. ಓ, ಬೇಗ ಬೇಗ ಹೋಗೋಣ, ಆಲ್ರೆಡಿ ಟೈಮ್ ಆಗಿದೆ. ಗೈಸ್, ಇವಾಗಷ್ಟೇ ಮೇಕೇರಿ ತಲುಪಿದೆ. ಆಫ್ಟರ್ ಲಾಂಗ್ ಟೈಮ್ ನಾನು ಪ್ರಮೋದ್ ಅವರು ಮೇಕೇರಿ ಸ್ಟಾಪಿಂದ ಮನೆಗೆ ಹೋಗ್ತಾ ಇರೋದು. ಈಗ ಮನೆಗೆ ಹೋಗಿ ನಾನೇನೋ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದೇನಂತ ನಿಮಗೆ ಮನೆಗೆ ಹೋದ್ಮೇಲೆ ಹೇಳ್ತೀನಿ ಅದೇನಂತ.
അപ്പൊ ഇവിടെ എത്ര പേരാ?
ಇವಾಗ ಮನೆಗೆ ಹೋಗಿ ಶ್ರೇಯಾಂಶ್ ಏನು ಮಾಡ್ತಿದ್ದಾನೆ ನೋಡೋಣ, ಯಾಕಂದರೆ ಪಾಪ ಬೆಳಗ್ಗೆ ತುಂಬಾ ಅಳ್ತಾ ಇದ್ದ.
2 മാസം
ನೋಡಿ ಪ್ರಮೋದ್ ಅವರು
അപ്പൊ 2 മാസം നീ ഫോണാക്കിട്ടത്.
ಡೈಲಿ ಬ್ಯುಸಿ ಗೈಸ್. ನಾನಿದ್ರೂ ಜೊತೇಲಿದ್ದರೂ ಬ್ಯುಸಿ, ಜೊತೇಲಿ ಇಲ್ಲ ಅಂದರೂ ಬ್ಯುಸಿ. ಯಾವಾಗ ನೋಡಿದ್ರು ಫೋನಲ್ಲೇ ಇರ್ತಾರೆ. ನನಗಿಂತ ಫೋನ್ ಹತ್ರ ಜಾಸ್ತಿ ಅವ್ರಿಗೆ ಏನು ಜಾಸ್ತಿ ಮಿಂಗಲ್ ಆಗೋದು. ನಾನಿಲ್ಲಿ ಮಾತಾಡ್ತಾ ಇರೋದಕ್ಕೆ ನಗಾಡ್ತಾ ಇದ್ದಾರೆ
നൈറ്റ് ഷിഫ്റ്റ് അല്ലായിരുന്നോ?
ನೋಡಿ. ಒಳ್ಳೆ ಗರ್ಲ್ ಫ್ರೆಂಡ್ ಜೊತೆ ಮಾತಾಡೋಂಗೆ ಮಾತಾಡ್ಕೊಂಡು ಹೋಗ್ತಾ ಅವರೇ. ಇಲ್ಲಿ ಎಂತಿದ್ದೀನಿ ಅದ್ರ ಬಗ್ಗೆ ಏನು ಒಂಚೂರು ಕನ್ಸರ್ನ್ ಇಲ್ಲ ನನ್ನ ಮೇಲೆ.
ശരി, കണ്ടിട്ടാ.
ಎಂತ ಮಾಡೋದು
ശരി ശരി എന്നാ. ശരിയാ.
അവിടെ നിന്റെ ഫ്രണ്ട്സിനൊക്കെ ചോദിച്ചു പറ. നല്ല നല്ല
ನಾನೊಬ್ಳು ಇದ್ದೀನಿ, ಫೋನಲ್ಲೇ ಅಲ್ಲಿಂದ ಮಾತಾಡ್ಕೊಂಬಂದ್ರಲ್ಲ, ನಾನು ಏನಕ್ಕೆ ಇದ್ದೀನಿ ಮತ್ತು ನಾನು ಏನಕ್ಕೆ ವೆಯ್ಟ್ ಮಾಡೋಕೆ ಹೇಳಿದ್ದು?
ಚೀನುಂಡರ್ತಲ್ಲ.
ಚೀನನ್ ಅರ್ಥ ಓಕೆ, ಅವ್ರ ಫ್ರೆಂಡಿಗೆ ಕೇಳಿದೆ ಅಂತ ಹೇಳು, ಫುಲ್ ಎಂತ ನಾನೇ ಕೇಳಿದೆ ಅಂತ ಹೇಳು ಅಂತೆಲ್ಲ ಯಾಕೆ
ಸಾರಿ ಸಾರಿ. ಇಲ್ಲ.
ಹೇಳ್ಬೇಕು. ನೋಡಿ ಗೈಸ್, ಕ್ಯಾಮ್ರಾ ತಗೊಂಬಂದು ಏನು ಮಾತಾಡ್ತಿಲ್ಲ, ತಂಗಿ ಹತ್ರ ಹೇಳ್ತಾರೆ ನಿನ್ನ ಫ್ರೆಂಡ್ಸಿಗೆಲ್ಲ ನಾನು ಕೇಳಿದೆ ಅಂತ ಹೇಳು, ಪ್ರಮೋದ್ ಕೇಳಿದೆ ಅಂತ ಹೇಳು ಅಂತ ಪಾಯಿಂಟ್ ಔಟ್ ಮಾಡಿ ಹೇಳ್ತಾ ಇರೋದು. ಗೈಸ್, ಅಚ್ಚದ ಅಂಗಡಿಗೆ ಸಾಂಬಾರು ಪುಡಿ ಇದ್ದಿಲ್ಲ, ಖಾಲಿಯಾಗಿಬಿಟ್ಟಿತ್ತು. ಹಾಗಾಗಿ ಸಾಂಬಾರು ಪುಡಿ ನಾಳೆ ಪುಳಿಯೋಗರೆ ಮಾಡೋಕ್ಕೆ ಅದು, ಮತ್ತು ಸ್ವಲ್ಪ ಸ್ನ್ಯಾಕ್ಸಿಗೆ ಕ್ರೀಮ್ ಬಂದು ತಗೊಂಡು ಹೋಗ್ತಾ ಇದ್ದೀನಿ. ಪ್ರಮೋದವ್ರು ನೋಡಿ ಗೈಸ್, ಆವಾಗಲಿಂದ ನಾನು ಮಾತಾಡ್ತಾ ಇದ್ದೀನಿ, ಒಂದು ಮಾತಾಡ್ತಿಲ್ಲ.
ಏನೇ ನಿಂದು
ತಂಗಿ ಅವ್ರ ಫ್ರೆಂಡಿಗೆಲ್ಲ ಹೇಳಿ ಇವ್ರ ಹೆಸರು ಪಾಯಿಂಟ್ ಔಟ್ ಮಾಡಿ ಅಂತ ಅವಳ ಹತ್ರ ಚಂದ ಮಾತಾಡ್ಸು, ನಾನಿಲ್ಲೇ ಇದ್ದೀನಿ.
ಸೈಡು ವಂಡಿ ಅಡಿಸಿಟ್ಟು.
ಇದೊಂದು ಮಾತ್ರ ಕರೆಕ್ಟ್ ಹೇಳ್ತಾರೆ ಯಾವಾಗ್ಲೂ. ಗೈಸ್, ಇವಾಗಷ್ಟೇ ಮನೆಗೆ ಬಂದೆ. ಮನೆಗೆ ಬಂದು ಒಳ್ಳೆ ಫ್ರೆಶ್ ಅಪ್ ಆಗಿ ದೇವರಿಗೆ ಪೂಜೆ ಮಾಡಿದ್ದೀನಿ. ಈಗ ಕಿಚನ್ ಕಡೆ ಬಂದಿದ್ದೀನಿ, ಏನೋ ಒಂದು ಸ್ಪೆಷಲ್ ಮಾಡೋಣ ಅಂತ. ಅದೇನಂದರೆ ಗೋಬಿ ಮಂಚೂರಿ ಮಾಡ್ತಾಯಿದ್ದೀನಿ. ಗೋಬಿ ನಾನು ಆಲ್ರೆಡಿ ಮಾಡಿದ್ದೀನಿ, ಬಟ್ ಕ್ಯಾಬೇಜಲ್ಲಿ ಮಾಡಿದ್ದೀನಿ. ಇವತ್ತು ನಾನು ಟ್ರೈ ಮಾಡ್ತಾ ಇರೋದು ಕಾಲಿಫ್ಲವರಲ್ಲಿ. ಹೇಗೆ ಬರುತ್ತೆ ಅಂತ ನೋಡೋಣ. ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ, ನೀವು ನೋಟ್ ಮಾಡ್ಕೊಳ್ಳಿ. ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. Soya sauce, red chilli sauce, cornflour, ಹಾಗೆ ಟೊಮೆಟೊ ಕೆಚಪ್, ಎಣ್ಣೆ, ಉಪ್ಪು, ಮೈದಾ, ಜಿಂಜರ್ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಗಾರ್ಲಿಕ್ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದು ಸಣ್ಣ ಕಾಲಿಫ್ಲವರ್ನ ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ಇಟ್ಟಿದ್ದೀನಿ, ಉಪ್ಪು ಹಾಕಿ ನೆನೆಸಿಟ್ಟಿದ್ದೆ, ಚಿಲ್ಲಿ ಪೌಡರ್ ಮತ್ತು ಪೆಪ್ಪರ್ ಪೌಡರ್. ಇದಿಷ್ಟು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್. ಈಗ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ. ಇವಾಗ ಕ್ಯಾಬೇಜಿಗೆ ನಾನು ಕಾರ್ನ್ ಫ್ಲೋರ್ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಮೈದಾ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ನೆಕ್ಸ್ಟು ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ಅಚ್ಕಾರ ಪುಡಿ. ಗೈಸ್, ಒಂದು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಇವಾಗ ಈ ಹದಕ್ಕೆ ಬರೋ ಥರ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಕ್ಯಾಬೇಜಿಗೆ ಎಷ್ಟು ನೀಟಾಗಿ ಅದು ಕೋಟಿಂಗ್ ಆಗಿದೆ. ಇವಾಗ ನೆಕ್ಸ್ಟ್ ಏನು ಸ್ಟೆಪ್ ಅಂದರೆ, ಗೈಸ್ ಇಲ್ಲಿ ಎಣ್ಣೆ ಕಾಯೋಕ್ಕಿಟ್ಟಿದೆ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಈ ಕ್ಯಾಬೇಜಿಂದ ಏನಿದೆ ಒಂದೊಂದೇ ತೆಕ್ಕೊಂಡು, ಸಾರಿ ಕಾಲಿಫ್ಲವರ್ ಏನಿದೆ ಒಂದೊಂದೇ ಎಣ್ಣೆಗೆ ಬಿಡ್ತಾ ಹೋಗಬೇಕು. ನೀಟಾಗಿ ಒಂದೊಂದೇ ಬಿಡ್ತಾ ಹೋಗಬೇಕು. ಗೈಸ್ ಇವಾಗ ಗೋಬಿ ಇಲ್ಲಿ ಆಲ್ಮೋಸ್ಟ್ ಫ್ರೈ ಆಗಿದೆ. ಇದನ್ನ ಇವಾಗ ತೆಗೆದ್ಬಿಟ್ಟು ಸೈಡಲ್ಲಿ ಇಟ್ಕೊಂಬಿಡೋಣ. ಇವಾಗ ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಇದಕ್ಕಿವಾಗ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ಕೊತಿದ್ದೀನಿ. ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ. 2 ಈರುಳ್ಳಿನ ಇವಾಗ ಹಾಕ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಹೊತ್ತು ಮಾತ್ರ, ಒಂದು 5 ಸೆಕೆಂಡ್ ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ 5 ಸೆಕೆಂಡ್ ಇದಾಗಿದೆ. ಇವಾಗ ನಾನು ಇದಕ್ಕೆ ಶುಂಠಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದನ್ನ ಹಾಕ್ಕೊತಾ ಇದ್ದೀನಿ. ಇದನ್ನ ಒಂದು 2 ಸೆಕೆಂಡ್ ಫ್ರೈ ಮಾಡಿದ್ರೆ ಸಾಕು. ಇವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಾನು ಆವಾಗಲೇ ಸ್ವಲ್ಪ ಬೆಳ್ಳುಳ್ಳಿ ಹಾಕಿಬಿಟ್ಟೆ, ಇದು ರೆಕಾರ್ಡಿಂಗಲ್ಲಿದೆ ಅಂತ. ಇನ್ನು ಸ್ವಲ್ಪ ಬಾಕಿ ಇತ್ತು, ಇವಾಗ ನಿಮಗೆ ತೋರಿಸ್ಬೇಕು ಅಂತ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೊಂಡು 2 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಪೆಪ್ಪರ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಸಾಕು. ಒಂದು ಸ್ವಲ್ಪ ಅಚ್ಚ ಖಾರ ಪುಡಿ ಹಾಕ್ಕೊತಿದ್ದೀನಿ, ಚಿಲ್ಲಿ ಪೌಡರ್ ಸ್ವಲ್ಪ ಸಾಕು. ನಿಮ್ಮ ಮನೇಲಿ ಖಾರ ನೋಡ್ಕೊಂಡು ಹಾಕೊಳ್ಳಿ. ನಮ್ಮ ಮನೇಲಿ ಚಿಲ್ಲಿ ಸ್ವಲ್ಪ ಜಾಸ್ತಿ ಖಾರ ಇರೋದ್ರಿಂದ ನಾನು ಸ್ವಲ್ಪನೇ ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಇದನ್ನ ಇವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ರೆಡ್ ಚಿಲ್ಲಿ ಸಾಸ್ ಹಾಕ್ಕೊತಿದ್ದೀನಿ. ನಿಮ್ಮ ಮನೇಲಿ ಗ್ರೀನ್ ಚಿಲ್ಲಿ ಸಾಸ್ ಇದೆ, ಅದನ್ನೂ ಹಾಕ್ಕೊಬೋದು. ಇವಾಗ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಸೋಯಾ ಸಾಸ್. ಚೈನೀಸ್ ಫುಡ್ಡಿಗೆ ಸೋಯಾ ಇಲ್ದಲೇ ಚೈನೀಸ್ ಫುಡ್ಡೇ ಆಗೋದಿಲ್ಲ ಅಂತಲೇ ಹೇಳ್ಬೋದು. ನಾನು ಸೋಯಾ ಸಾಸ್ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಜಾಸ್ತಿ ಹುಳಿ ಆದರೆ ನಮ್ಮ ಮನೇಲಿ ಯಾರೂ ತಿನ್ನೋದಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಈ ಕಾರ್ನ್ ಫ್ಲೋರ್ ಇದೆಯಲ್ಲ, ಅದನ್ನ ಸ್ವಲ್ಪ ನೀರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ಸ್ವಲ್ಪ ತಿಕ್ಕಾಗಿ ಬರುತ್ತೆ ಗೋಬಿ ಇದು ಗ್ರೇವಿ. ಲಾಸ್ಟ್ ಈಗ ಫೈನಲ್ ನಾನು ಟೊಮೆಟೊ ಕೆಚಪ್ ಹಾಕ್ಕೊತಾ ಇದ್ದೀನಿ. ಇದು ನೋಡಿ ಹಾಕಿದ್ರೆ ಸಾಕು, ಯಾಕಂದರೆ ಸೋಯಾ ಸ್ವಲ್ಪ ಹುಳಿ ಇರೋದ್ರಿಂದ ಇದು ಸ್ವಲ್ಪ ಹುಳಿಯಾಗಿ ಬರುತ್ತೆ. ಮತ್ತು ನಾನೇನು ಚಿಲ್ಲಿ ಸಾಸ್ ತೊಗೊಂಡಿದ್ದೀನಿ ಅದು ಸ್ವಲ್ಪ ಸ್ವೀಟ್ ಇರೋದ್ರಿಂದ ಇದಷ್ಟು ಯೂಸ್ ಆಗಲ್ಲ ಅಂದ್ಕೊತೀನಿ. ನಮಗೆ ಇಷ್ಟು ಸಾಕು ಇದು ಟೊಮೆಟೊ ಕೆಚಪ್. ನಿಮಗೆ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಇವಾಗ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನನಗಿದಕ್ಕೆ ಇನ್ನೂ ಸ್ವಲ್ಪ ನೀರಾಗಿ ಬೇಕು, ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತೀನಿ. ನಾನು ಈ ಸಣ್ಣ ಕಪ್ಪಷ್ಟು ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇವಾಗಲೇ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ ನಾನು, ಯಾಕಂದರೆ ಈ ಫ್ಲೇವರು ಇದು ಗ್ರೇವಿಯಲ್ಲೆಲ್ಲ ಬಿಡಲಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗೈಸ್. ನನಗಿಷ್ಟು ತಿಕ್ನೆಸ್ ಸಾಕು ಇದು. ಇವಾಗ ಇದಕ್ಕೆ ನೆಕ್ಸ್ಟ್ ಗೋಬಿ ಏನು ಮಾಡ್ಕೊಂಡಿದ್ವಿ ಅದನ್ನ ಇದಕ್ಕೆ ಹಾಕೋಣ. ನೋಡಿ ಗೋಬಿ ಎಷ್ಟು ಚೆಂದ ಕ್ರಿಸ್ಪಿಯಾಗಿ ಬಂದಿದೆ, ಸೌಂಡ್ ಬರ್ತಾ ಉಂಟು ಮುರ್ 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 ಅಂತ. ಚೆನ್ನಾಗಿ ಎಲ್ಲ ಕಡೆ ಕೋಟಿಂಗ್ ಆಗಬೇಕು, ಈ ಗ್ರೇವಿ ಏನಿದೆ ಚೆನ್ನಾಗಿ ಕೋಟಿಂಗ್ ಆಗಲಿ. ತುಂಬಾ ಚೆನ್ನಾಗಿ ಬರ್ತಿದೆ ಸ್ಮೆಲ್. ನೋಡೋಣ ತಿಂದ್ಬಿಟ್ಟು ಹೇಗಿದೆ ಅಂತ. ಸಖತ್ತಾಗಿದೆ ನೋಡೋಕೆ, ನೋಡಿ ಕಲರ್ಫುಲ್ ಆಗಿದೆ ಅಲ್ವಾ, ವಾವ್ ಅನಿಸುತ್ತೆ ಅಲ್ವಾ? ನಿಮಗೂ ಬಾಯಲ್ಲಿ ನೀರು ಬರ್ತಿದೆ ತಾನೇ? ಹಾಗಿದ್ದರೆ ನೀವು ಟ್ರೈ ಮಾಡಬೇಕು ಮನೇಲಿ. ಓಕೆ, ನಾನು ಬರೀ ಮಾಡಿ ತೋರಿಸೋದಲ್ಲ, ನೀವು ಟ್ರೈ ಮಾಡಿ ನಂಗೆ ಕಮೆಂಟ್ ಹಾಕಬೇಕು ಗೈಸ್ ಹೇಗೆ ಬಂದಿದೆ ಅಂತ. ಗೈಸ್ ಫೈನಲಿ ಗೋಬಿ ರೆಡಿಯಾಗಿದೆ ನೋಡಿ, ಸಖತ್ತಾಗಿದೆ ಅಲ್ವಾ? ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ನೋಡಿ ಚೆನ್ನಾಗಿದೆ, ಸ್ವಲ್ಪ ಖಾರ ಬೇಕಿತ್ತು, ಇವಾಗ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ, ಅವಾಗ ಖಾರ ಕರೆಕ್ಟ್ ಆಗುತ್ತೆ. ಜಾಸ್ತಿ ಖಾರ ಆದರೆ ಶ್ರೇಯಾಂಶಿಗೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ನಾನು ಸ್ವಲ್ಪನೇ ಖಾರ ಹಾಕೋದು. ನೀವು ನಿಮ್ಮದು ಟೇಸ್ಟಿಗೆ ಹೇಗೆ ಬೇಕೋ ಹಂಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಬಟ್ ಗೋಬಿ ಮಾತ್ರ ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಖಂಡಿತವಾಗಿ ಟ್ರೈ ಮಾಡಲೇಬೇಕು. ಓಕೆ, ಇನ್ನೂ ಹೊಸ ಹೊಸ ರೆಸಿಪಿ ಯಾವ್ದು ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಆ ರೆಸಿಪಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Okay, thank you
guys. ಇಲ್ಲಿ ಗೋಬಿ ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ ಇದೇನಾದ್ರು ತಿಂದರೆ, ಸ್ನ್ಯಾಕ್ಸ್ ತಿಂದರೆ ಫುಲ್ ಹೊಟ್ಟೆ ತುಂಬಿದೆ ಅಂತ ಅನಿಸ್ಬೇಕು ಸ್ನ್ಯಾಕ್ಸಲ್ಲಿ. ಆ ಥರ ನಮ್ಮ ಮನೇಲಿರೋ 5 ಜನಕ್ಕೆ ಸಾಕಾಗಲ್ಲ. ಹಾಗಾಗಿ ಈ ಕಡೆ ಸೈಡ್ ಬಜ್ಜಿ ಮಾಡ್ಕೊತಾ ಇದ್ದೀನಿ, ಪೊಟ್ಯಾಟೊ ಬಜ್ಜಿ. ಇದೆರಡು ಇದ್ದರೆ ಸ್ವಲ್ಪ ಏನೋ ಸ್ನ್ಯಾಕ್ಸ್ ತಿಂದಿದ್ದೀವಿ ಅಂತ ಫೀಲ್ ಆಗುತ್ತೆ, ಹಾಗಾಗಿ ಇದು ಪ್ರಿಪೇರ್ ಮಾಡ್ತಾ ಇದ್ದೀನಿ.
ಇವತ್ತಿನ ಕಿವಿ ಮಾತು: ಎಲ್ಲರಿಗೂ ಒಳ್ಳೆಯದನ್ನು ಬಯಸುವವರು ಕೊನೆಯಲ್ಲಿ ಎಲ್ಲರ ದೃಷ್ಟಿಯಲ್ಲೂ ಕೆಟ್ಟವರಾಗಿ ಕಾಣುತ್ತಾರೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.